70 ವರ್ಷನಾ?
ಅದನ್ನ ಕುಡ್ತವ್ರು ಹಾಕ್ತವ್ರು.
ಕೊಡಿ ಸ್ಟ್ರಾಬೆರಿ ಕೊಡಿ.
ಸ್ಟ್ರಾಬೆರಿ ಕೊಡಿ.
Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಯಾಕೆಂದರೆ ಇವತ್ತಿನ ಒಂದು ಇದರಲ್ಲಿ ಏನಪ್ಪ ಅಂದರೆ, ಟ್ರಿಪ್ಗೆ ಹೋಗಿ ನಾವು ಇದು ಮೊದಲನೇ ದಿವಸನೇ ತುಂಬ ಕಡೆ ಸುತ್ತಾಡ್ದು. ಸೊ ಒಂದು ಗುಲ್ಜಾರ್ ಸೋಡಾ ಅಂತ ಕುಡ್ದು. ಈ ಗುಲ್ಜಾರ್ ಸೋಡಾ ಯಾವ ಥರ ಇತ್ತು ಏನು ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಫುಲ್ಲು ಡೀಟೇಲಾಗಿ ಹೇಳ್ತೀನಿ. ಬನ್ನಿ ಹೋಗೋಣ. ಎಲ್ರಿಗೂ welcome back to my channel.
ಕೊಡಿ ಹಾಕೋತೀನಿ.
ಚೆನ್ನಾಗಿ ಮಾಡ್ಕೊಡಿ.
ಚೆನ್ನಾಗಿ ಮಾಡ್ಕೊಡ್ತೀನಿ ತಗೊಳ್ಳಿ.
ಒಂದು ನಿಮಿಷ ಕೊಡಿ ಅದನ್ನು.
ಬೇಕಾದ್ರೆ ಏನು ಬೇಕಾದ್ರೆ ಹಾಕೊಳ್ಳಿ, ಅಲ್ಲಿದೆ ಸಾಲ್ಟ್ ಇದೆ ತಗೊಳ್ಳಿ.
ಕುಳಿ, ನಾನು ವಿಡಿಯೋ ಮಾಡು, ನಾನು ಕುಡಿತಾ ಇರ್ತೆ.
ನಾನು ವಿಡಿಯೋ ಮಾಡ್ತಾಯಿದ್ದೀನಿ.
ಮಿರ್ಚಿ ಸೋಡಾ. ಇರು ಇರು, ಇನ್ನೂ ಕೊಟ್ಟಿಲ್ಲ ಅವರು. ಆಂಟಿ ಇತ್ತಾನೆ.
ಹೌದೌದು, ಇದು ಮಡಿಕೆ ಹೇಳಿದ್ರಲ್ಲ ಅದೇ.
ತಿಳ್ಕೊಂಡು
ಫಸ್ಟಿಂದ ಹೇಳು.
ಫಸ್ಟಿಂದ ಹೇಳು.
ಅಮ್ಮ ಮಡ್ಕೆ ವೇಸ್ಟಾ?
ಇವರು ಫಸ್ಟ್ ಫಸ್ಟ್ ಗುಲ್ಜಾರ್ ಸೋಡಾ
ಅಮ್ಮರಿ
ನಾವು ಯಾವತ್ತೂ ಕುಡ್ದಿಲ್ಲ ಇದು ಸೋಡಾನ.
ಕುಡಿತಿದ್ದಾರೆ.
ಇವತ್ತೇ ಫಸ್ಟು ನಾನು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಕುಡಿತಿರೋದು. ಇದು ಯಾವ ಥರ ಟೇಸ್ಟ್ ಇದೆ ಅಂತ
40 ಇಯರ್ಸ್ ಆದ್ಮೇಲೆ ಇವ್ರು ಟೇಸ್ಟ್ ನೋಡ್ತಾ ಇದ್ದಾರೆ.
40 ಇಯರ್ಸ್ ಆದಮೇಲೆ ಹಂಗಾರೆ ಅವಳಿಗೆ 60-70 ವರ್ಷನಾ?
ಅದನ್ನ ಕುಡ್ದು ಟೇಸ್ಟ್ ಮಾಡಬೇಕು ಅಂತ ತುಂಬ ಆಸೆ ಐತೆ.
Guljar soda.
ಇವತ್ತು ಕುಡಿತಾ ಇದ್ದೀನಿ. ಟೇಸ್ಟ್ ನೋಡ್ತೀನಿ, ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ ವೀಕ್ಷಕರೇ. ಅಲ್ಲಿವರೆಗೂ ವೇಟಿಂಗ್.
ಓಕೆ, ಆಫ್ ಮಾಡಿ.
ಸಿ ಅವ್ರು ಹಾಕ್ತವ್ರು.
ಕೊಡಿ ಸ್ಟ್ರಾಬೆರಿ ಕೊಡಿ.
ಸ್ಟ್ರಾಬೆರಿ ಕೊಡಿ.
ಏನೋ ಹಿಂಗ್ ಬಂದ್ಬಿಡ್ತೀನಿ.
ನನಗೆ ಖಾರ ಆಗಿರ್ಬೇಕು.
ಖಾರನೇ.
ಸ್ವೀಟ್ ಅದು.
ನಂಗೆ ಸ್ವೀಟ್ ಎಲ್ಲ ಬೇಡ.
Flavour flavour.
Flavour.
ಹ್ಮ್
ಆ ವಿಡಿಯೋನಾರು ಸೇವ್ ಮಾಡ್ಕೊಂಡು ತೋರ್ಬೇಕಿತ್ತು ಆಂಟಿಗೆ.
ಇಲ್ಲ, ಇದೇನೆ.
ಸೇಮ್ ಸೇಮ್ ಸೇಮ್.
ಅದಕ್ಕೆ ಒಳಗೆ ಹಾಕಿ ಕೊಡೋದು.
ಇಲ್ಲಿ ನೋಡಿ.
ಏ, ಹಿಂಗು ಕಣೆ, ಆಹಾರ ಮೇಳದಲ್ಲಿ ಹಿಂಗೆ ಕುಡಿದಿದ್ದು ನಾನು.
ಕುಡಿ, ನಾನು ಇಲ್ಲಿಗೆ ಬರ್ತೀನಿ ಇರು.
ಖಾರ ಮಾಡಿ.
ನಮಗೂ.
ನೋಡಿ, ಹಾಕ್ತಾರೆ.
ಕುಡಿ ನೋಡಿ.
ಇವಾಗ ಬೇಗ.
ಹಾ, ಪಟ್ಟಂತ ಕುಡಿಬೇಕು ಇವಾಗ.
ಅದು ಮಾಡಿ.
ಇರಿ, ನನ್ ಕೈ ಕೊಡಿ ಇದನ್ನ.
ಅಲ್ಲಿ ನೀವು ಆ ಕಡೆ ಹೋಗ್ಬೇಕು, ಇಲ್ಲಿ ಚೆಲ್ಬಾರ್ದು, ಆ ಕಡೆ ಹೋಗ್ಬೇಕು.
ಇದ್ರಲ್ಲಿ ಮಾಡು, ಕಟ್ ಮಾಡು. ಫಸ್ಟ್ ಹಾಕಿ ಕೊಡ್, ಇದೇ ಮಾಡ್ಬಿಟ್ರು. ನಿನಗೆ ಅದು ಮಾಡಕ್ಕೆ ಬರಲ್ವಾ? ಹೋಗ್ಲಿ, ಅದಕ್ಕೆ ಯಾಕೆ ಹೋಯ್ತೀಯಾ? ಹಿಂಗೊತ್ತು ಫಸ್ಟು.
ಕೊಡಿ ಈಗ.
ಆಯ್ತು ಆಯ್ತು.
ಎಲ್ಲರಿಗೂ ಒಟ್ಟಿಗೆ ಹಾಕಿ.
ಹಾ, ಒಟ್ಟಿಗೆ ಹಾಕ್ಬಿಟ್ಟು ಒಂದೊಂದು ಕೊಡಿ.
ಹಾ, ಅವ್ರವ್ರ ಎತ್ಕೊಂಡು ಹಾಕೊಳ್ಳಿ ಒಳಕ್ಕೆ.
ಫಸ್ಟು ಇದಕ್ಕೆ ನೀವು ಮಸಾಲೆ ಏನೋ ಅಂತ ಹಾಕ್ತಿರಲ್ಲ, ಅದು ಹಾಕ್ಬಿಡಿ.
ಇಲ್ಲಿ ಒಂದು ನಿಮಿಷ ಹಾಕ್ತೀನಿ.
ಈರುಳ್ಳಿ.
ಈರುಳ್ಳಿ ಈರುಳ್ಳಿ.
ಅದೇ ರಕ್ಷಿತನಲ್ವಾ ನೀರುಳ್ಳಿ ಅಂತ.
ಇಲ್ಲಿ ನೀರುಳ್ಳಿ ಬೆಳ್ಳುಳ್ಳಿ ಅಂತ ಹಾಕ್ತಾರೆ. ಈರುಳ್ಳಿ ಬೆಳ್ಳುಳ್ಳಿ ಹಾಕದ ತಿಂಡಿಗಳು.
ಈಗ ರಕ್ಷಿತಾ ಮಾತಾಡೋದೆಲ್ಲ ನಿಜ ಉಂಟಾ? ಅವಳು ಮಾತಾಡೋದ್ರಲ್ಲಿ ಎಲ್ಲ ಸುಳ್ಳು ಮಾತಾಡ್ತಾಳೆ ಅಂತಾಳಲ್ಲ, ನಿಜವನ್ನ ಸುಳ್ಳ?
ಏ ಸತ್ಯ ಹುಡುಗಿ ಪಾಪ.
ಅಲ್ಲ, ಅವಳು ಈಗ ನಿಮ್ಮ ಭಾಷೆ ಥರನೇ ಮಾತಾಡಿದಾಳಲ್ಲ.
ಹೌದೌದು.
ಈಗ ನಿಮಗೆ ನಮ್ಮ ಕನ್ನಡ ಬರಲ್ಲ ಅಲ್ಲ?
ಬರುತ್ತೆ.
ನಮ್ಮ ಕನ್ನಡ ನಾವು ಮಾತಾಡ್ತೀವಲ್ಲ, ಅದು ನೀವು ಕಲ್ತಿದ್ದೀರಾ, ಇಲ್ಲಿ ಜನ ಬರ್ತಾರೆ.
ಅಚ್ಚ ಕನ್ನಡ ಇವರು.
ಅದೇ ಅಮ್ಮ, ನಾನು ಹೇಳ್ತಾ ಇರೋದು ನಮ್ಮ ಕನ್ನಡ. ನಾವೀಗ ಅವರು ಅವ್ನು ಹೇಳ್ತಿದ್ನಲ್ಲ, ಇವನು ಯಾರು, ಏ ಗಿಲ್ಲಿ ಅಲ್ಲ, ಅವನ ಹೆಸ್ರೇನು, ಭುವನ್ನು, ಸುಳ್ಳು ಹೇಳ್ತಾಳೆ ಇವಳು, ಫೇಕ್ ಇವಳು, ಹಾಗೆ ಹೀಗೆ ಅಂತ.
ಇರೋದೇ ಹಾಗೆ ಅಂತ.
ಅಲ್ಲ, ಫೇಕ್ ಅಂತ ಎಲ್ಲ ಹೇಳ್ತಿದ್ಲಲ್ಲ.
ಬಿಗ್ ಬಾಸ್ ಧ್ರುವಂತ್.
ಧ್ರುವಂತ, ಧ್ರುವಂತ.
ಫ್ಲೇವರ್ ಯಾವ್ದು ಬೇಕು ಹೇಳಿ.
ನಮ್ಗಿದೆ ಹಾಕಿ.
ಆರೆಂಜ್, ಆರೆಂಜ್ ಕೊಡಿ, ಚೆನ್ನಾಗಿದೆ ಆರೆಂಜ್.
ಎಲ್ಲರಿಗೂ
ಎಲ್ಲ ತಕ್ಕದೇನಾ?
ಸೂಪರ್ ಆಗದೆ ಆರೆಂಜ್.
ಒನ್ ಬೈ ಒನ್ ಕೊಡಿ.
ಒನ್ ಬೈ
ಒನ್ ಕೊಡಿ.
ನನಗೆ ಫಸ್ಟ್ ಕೊಡಿ.
ನನಗೆ ಫಸ್ಟ್ ಕೊಡಿ, ವಿಡಿಯೋ ಮಾಡ್ತಿದ್ದೀವಿ ನಾವು.
ನಿಜ ಹೇಳು.
ನಿಜ, ಅಲ್ಲಿ ನೋಡಿ, ಇಲ್ಲಿ ಮೊಬೈಲ್ ಕೊಟ್ಟಿದ್ದೀವಿ.
ನೀವಾರು ಕೊಡಲ್ಲ.
ಹಾ.
ಇಬ್ರು ಒಟ್ಟಿಗೆ ಕುಡಿಯೋಣ ಬಿಡು.
ಅವ್ರು ಒಟ್ಟಿಗೆ ಕುಡಿ.
ನಾನು ನೀನು ಇಬ್ರು ಒಟ್ಟಿಗೆ ಕುಡಿಯೋಣ.
ಕುಡೀರಿ, ಒಟ್ಟಿಗೆ ಮಾಡ್ತೀನಿ.
ಇಲ್ಲ, ನಮ್ದ್ರಲ್ಲಿ ಮಾಡ್ತಾಳೆ ಇವಳು.
ಅವ್ರದ್ರಲ್ಲಿ.
ನೀನ್ ತಗೋಬರ ಈ ಕಡೆಗೆ ಅನ್ಸ್ಕ.
ಅಮ್ಮ, ಅಲ್ಲಿ ಮಾಡಿ ಕೊಟ್ಬಿಡ್ತಾರೆ ಅದನ್ನ, ನೀವು ಹಾಕೊಂಡು ಹಾಕೊಂಡು ಕುಡೀರಿ ಅಷ್ಟೇ.
ಸಾಸ್ ಥರ.
ಅಮ್ಮ.
ಪತಲೆಗೆ ಅಲ್ಲ, ಇಲ್ಲಿ ಮಡ್ಗುಡಿ ಅಂದೆ.
ನೀನು ಹೇಳಿದ ಭಾಷೆ ನಂಗೆ ಬರಲ್ವಾ ಮುಂದೆ?
ಅಲ್ಲ ಕಣೋ, ಅಲ್ಲಿಗೆ ಪತಲೆಗೆ ಮಾಡ್ಬಿಡು ಅಂದೆ.
ಏನೇನು ಏನೇನು ಹೇಳ್ತಿದ್ಯಲ್ಲ.
ಬಿದ್ದೋಯ್ತು ಬಿಡು, ತಿನ್ಕೊಂಡು.
ಕ್ರೇಜ್ ಇರುತ್ತಲ್ಲ, ಕ್ರೇಜ್ ಇರುತ್ತೆ.
ಹಾ, ಹುಡುಗರ ಮೇಲೆ ಆಗಿರೋದು. ಕುಡಿ ಹಾಕ್ತೀನಿ, ಒಬ್ರು ಹಾಕ್ಬೇಕು ಯಾರು. ಅವಾಗ ಟೇಸ್ಟ್ ನಿಜ.
ಹಿಂದಕ್ಕೋಗಿ ನೀನು ಅನುಷ್ಕಾ, ಹಿಂದಕ್ಕೋಗಿ ನೀನು.
ಅವಳು ಹಿಡಿತಾಳ ಏನ್ ನೋಡು. ಶುರು ಮಾಡಿರು.
ಓ, ಕುಡಿ ಕುಡಿ ಕುಡಿ, ಜಲ್ದಿ ಜಲ್ದಿ, ಚಲ್ತು ಚಲ್ತು.
ಚೆನ್ನಾಗಿ ಕುಡಿದ್ಲಿ ಉಳ್ಕಡೆ, ನಾನೇ ಕೌಡಿ. ಕುಡ್ಕೋಬೇಕಂಗ್ ಘಟ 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 ಒಂದೇ ಸಲ.
ರಶ್ಮಿಕಾ ಒಬ್ಳೆ ನೀಟಾಗಿ ಕುಡ್ದಿದ್ದು.
ಸೂಪರ.
ಕುಳ್ಳಿ ಈ ಕಡೆ ತಿರ್ಗಿ ವಾ.
ನೀನ್ ಕಾಣಿಸ್ತಲ್ಲ ಕುಳ್ಳಿ ನನ್ಗೆ.
ಹಾಕು ಹಾಕು
ಬೇಗ.
ಹಾಕ್. ವಾ ವಾ ವಾ, ಕುಡಿ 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 ಕುಡಿ.
ಎತ್ತು ಎತ್ತು ಎತ್ತು.
ಏಯ್, ಫುಲ್ ಕುಡ್ದು ಬಿಡ್ಬೇಕು. ನಿಲ್ಲಿಸ್ಬಿಟ್ಲು, ನಿಲ್ಲಿಸ್ಬಿಟ್ಲು ಇವಳು, ನಿಲ್ಲಿಸ್ಬಿಟ್ಲು. ಬಿಟ್ಟೆ ಕಣೆ ನೀನು. ನಾನು ನಿಲ್ಲಿಸ್ಲಿಲ್ಲ ಒಂಚೂರು. ಏ, ಇಬ್ರು ಜೊತೆ ಬನ್ನಿ.
ಸಿಂಗಲ್ ಸಿಂಗ್ ಸಿಂಗಲ್ ಸಿಂಗ್ ಸಿಂಗಲ್ ಮಾಡ್ತೀವಿ.
ನಿಂದು ಕೊಡು, ನಾನು ಮಾಡ್ತಿರ್ತೀನಿ.
ಮಾಡ್ಬಿಡಿ.
ನಿಂದು ಬೇಡವಾ ಹಂಗಾರೆ?
ಸಿಂಗಲ್ ಸಿಂಗಲ್ ಮಾಡ್ತೀವಿ.
ಚಲ್ಬಿಡ್ಲು ಕಣ, ಚಲ್ಬಿಡ್ಲು ಅವಳು ಜಂಬು.
ಹಾ, ಗುಡ್. ಇಳಿಸ್ತೇ ಇದ್ದಂಗೆ ಕುಡಿಬೇಕು ಅವಳು. ಐರಾ ಕುಡಿಲಿಲ್ಲ ಐರಾ. ಜೈ ಗುಲ್ಜಾರ್ ಸೋಡಕ್ಕೆ, ಗುಲ್ಜಾರ್ ಸೋಡಕ್ಕೆ.
ಅಮ್ಮ, ಎಷ್ಟಾಯ್ತು?
ಮಾಡಿ.
ಬಡವ್ರಿಗೆ ಕೊಡೋಣ 10 ರೂಪಾಯಿ. ತೇಗ್ ಬಂತು ಚೆನ್ನಾಗಿ ನಮಗೆ.
ಇಷ್ಟೊತ್ತು ಗಂಟೆ ನೋಡಿದ್ರಲ್ಲ ಗುಲ್ಜಾರ್ ಸೋಡಾ ಯಾವ ರೀತಿ ಇತ್ತು, ಹೇಗಿತ್ತು, <laughs> ತುಂಬ ಟೇಸ್ಟಿಯಾಗಿತ್ತು. ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಎಂಜಾಯ್ ಮಾಡಿದ್ವು. ಸೊ ಟ್ರಿಪ್ಗೆ ಹೋಗಿರೋದು ಒಂಥರ ಖುಷಿ, ನೆಮ್ಮದಿ ಮತ್ತು ಸಂತೋಷ ಆಗ್ತಾಯಿದೆ. ಸೊ ಟ್ರಿಪ್ ಅಂದರೆ ಅದೇ ಅಲ್ವೇನ್ರಿ? ನಾವು ಯಾಕಂತ ಹೇಳಿದ್ರೆ ಜಾಲಿ ಡೇಸ್ನ ಎಂಜಾಯ್ ಮಾಡಬೇಕು, ಆರಾಮಾಗಿರಬೇಕು ಅನ್ನೋದಕ್ಕೆ ತಾನೇ ಹೋಗೋದು. ಎಲ್ರಿಗೂ ಬಾಯ್ ಬಾಯ್, ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ.